ಒಂದೇ ಮನೆಯ ಸೊಸೆಯಾದ ಮಾಧವಿ ಹರಿತಾ ದೇವಸ್ಥಾನದ ಆವರಣದತ್ರ ಒಂದು ಮರದತ್ರ ಕೂತಿದ್ರು. ಅಕ್ಕ, ಇವಾಗ ಹೇಳಕ್ಕ, ನನ್ ಜೊತೆ ಮಾತಾಡ್ಬೇಕಾಗಿದ್ದ ವಿಷಯ ಏನಕ್ಕ? ನಮ್ಮತ್ತೆ ಜೀವಂತವಾಗಿಯೇ ಇದ್ದಾರೆ, ಆ ವಿಷಯ ನಿಂಗ್ ಗೊತ್ತಾ? ಹರಿತಾ ಆಶ್ಚರ್ಯದಿಂದ, ಏನಕ್ಕ ಹೇಳ್ತಾ ಇದ್ದೀಯಾ? ನಮ್ಮ ಅತ್ತೆ ಜೀವಂತವಾಗಿದ್ದಾರಾ? ಹೌದು ಹರಿತಾ, ಸೀತಾಪಟ್ಟಣ ಎನ್ನುವ ಗ್ರಾಮದಲ್ಲಿ ಒಂದು ಸಣ್ಣ ಗುಡಿಸಲು ಮನೆಯಲ್ಲಿದ್ದಾರೆ. ಅವರ ಹೆಸರು ರಾಧಮ್ಮ. ಇದ್ದಾರೆ ಅಂತ ಅಷ್ಟೊಂದು ದೃಢವಾಗಿ ಹೇಳ್ತಾ ಇದ್ದೀಯಾ? ನೀನೋಗಿ ನೋಡ್ದ ಅಕ್ಕ? ಹೌದು ತಂಗಿ, ನಿಮ್ ಬಾವ ತಿಂಗಳಲ್ಲಿ ಒಂದಿನ ಹೊರಗಿನ ಊರಿಗೆ ಹೋಗಿ ಎರಡ್ ದಿನ ಆಲ್ಟಾಗಿ ಬರ್ತಾರಲ್ವಾ, ಆ ವಿಷಯ ನಿಂಗೆ ಗೊತ್ತು ತಾನೇ? ಹೌದಕ್ಕ, ನನ್ ಗಂಡ ಕೂಡ ಪ್ರತಿ ತಿಂಗಳು ಎರಡ್ ದಿನ ಹೊರಗಿನ ಊರಿಗೆ ಹೋಗಿ ಸಂತೋಷವಾಗಿ ತಿರುಗಿ ಊರಿಗೆ ಬರ್ತಾರಲ್ವಕ್ಕ? ಅಂದ್ರೆ ನಿಮಗೆ ಗೊತ್ತಿಲ್ದೆ ಬಾವ, ನನಗೆ ಹೇಳದೆ ನನ್ ಗಂಡ ಊರಿಗೆ ಹೋಗಿ ಅವ್ರ ತಾಯಿನ ನೋಡ್ಕೊಂಬರ್ತಿದ್ದಾರೆ ಅಂತ ಹೇಳು. ಅನ್ನೋದು ಏನಿದೆ ತಂಗಿ, ನಿಜಾನೇ ಅವ್ರು ನೋಡ್ಕೊಳ್ತಿದ್ದಾರೆ. ಅಕ್ಕ, ನಿನಗೆ ಬಾವನ್ ಮೇಲೆ ಸಂದೇಹ ಯಾವಾಗ ಬಂತು, ಹೇಗೆ ಬಂತು? ಬಟ್ಟೆ ಒಗಿತಾ ಇದ್ದೆ, ಅವ್ರ ಜೋಬಲ್ಲಿ ಬಸ್ ಟಿಕೆಟ್ ಇತ್ತು. ಅದನ್ನ ತಿರುಗಿಸಿ ನೋಡಿದಾಗ ಅದ್ರಲ್ಲಿ ಚೇಂಜ್ ಅಂತ ಬರ್ದಿತ್ತು. ಐದ್ ರೂಪಾಯಿ ಹತ್ತು ರೂಪಾಯಿ ಅಂತ ಇದ್ದಿದ್ರೆ ನಾನು ಸರಿ ಹೋಗ್ಲಿ ಅಂತ ಬಿಡ್ತಾ ಇದ್ದೆ. ಎಷ್ಟಿತ್ತಕ್ಕ? ಐನೂರು ರೂಪಾಯಿ ಕಣೆ. ಯಾಕೆ ಐನೂರು ರೂಪಾಯಿನ ಸುಮ್ನೆ ಬಿಡ್ಬೇಕು ಅಂತ ನಾನು ಡಿಪ್ಪೋಗೆ ಹೋದೆ. ಹಾಗೆ ಹೋದಾಗನೇ ನನ್ಗೆ ಗೊತ್ತಾಗಿದ್ದು ಅವರು ಸೀತಾಪಟ್ಣಕ್ಕೆ ಹೋಗಿದ್ರು ಅಂತ. ನನಗೆ ಮದುವೆ ಆದ ದಿನದಿಂದ ಕೂಡ ನನ್ ಗಂಡ ಆ ಊರಿಗೆ ಹೋಗ್ತಾ ಬರ್ತಾ ಇದ್ದಾರೆ. ಸರಿ, ಆ ಊರಲ್ಲಿ ಯಾರನ್ನ ನೋಡ್ತಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ಬೇಕು ಅಂತ ಅವ್ರ ಹಿಂದೆನೆ ಹೋದೆ. ಆವಾಗ ಗೊತ್ತಾಗಿದಕ್ಕ ನಿಮಗೆ ಆ ವಿಚಾರ? ಹೌದು ತಂಗಿ, ನನಗೆ ಆವಾಗನೇ ಅಣ್ಣ ತಮ್ಮಂದಿರ ಮೇಲೆ ಕೋಪ ಬಂದಿದ್ದು. ಜೀವಂತವಾಗಿ ಇರುವಂತ ತಾಯಿಯನ್ನು ಸತ್ತೋದ್ರು ಅಂತ ನಮ್ ಜೊತೆ ಯಾಕೆ ಸುಳ್ಳೇಳ್ಬೇಕು? ಅಕ್ಕ, ನೀನು ವಯಸ್ಸಲ್ಲಿ ದೊಡ್ಡವಳು, ಅದ್ರಲ್ಲೂ ತುಂಬಾ ತಿಳುವಳಿಕೆ ಇರುವವಳು. ನಿನಗೇನೆ ಏನು ಅರ್ಥ ಆಗದೆ ಇರುವಾಗ ನಾನು ನಿನಗೆ ವಯಸ್ಸಲ್ಲಿ ಸಣ್ಣವಳು, ನನಗಿರೋದು ಇಷ್ಟೋ ಅಷ್ಟು ಬುದ್ಧಿ, ನನ್ಗೆ ಹೇಗಕ್ಕ ಅರ್ಥ ಆಗುತ್ತೆ? ಬಾ ಹೋಗಿ ಕೇಳೋಣ. ತಂಗಿ, ಇಲ್ ನೋಡು, ಅವ್ರ ಜೊತೆ ನಾವು ಏನೂ ಕೇಳೋದ್ ಬೇಡ, ನಾವು ನಮ್ಮ ಅತ್ತೆಯನ್ನ ನೋಡಕ್ ಹೋಗೋಣ. ಆವಾಗ ಅವರು ಕೂಡ ನಮ್ನ ಹುಡುಕ್ತಾರಲ್ವಕ್ಕ? ಹುಡುಕಿ ಹುಡುಕಿ ಅತ್ತೆ ಬಳಿ ಬರ್ತಾರೆ, ನಾವು ಅಲ್ಲೇ ಇದ್ದೀವಿ ಅಂತ ಅವರು ತಿಳ್ಕೊತಾರೆ. ಅವಾಗ ಏನ್ ಮಾಡ್ತಾರೆ, ಈ ಅಣ್ಣ ತಮ್ಮಂದಿರು ನಮ್ ಕೈಯಲ್ಲಿ ಸಿಕ್ಕಾಕೋತಾರೆ. ಸರಿ ಅಕ್ಕ, ನೀನು ಹೇಗೆ ಹೇಳ್ತೀಯ ಹಾಗೆ. ಸರಿ, ಯಾವಾಗ ಹೋಗೋದಕ್ಕ? ಯಾಕೆ ತಂಗಿ ನಾವು ಇನ್ನೂ ತಡ ಮಾಡೋದು? ಬಾ, ಸ್ವಲ್ಪ ಬಟ್ಟೆನ ತಗೊಂಡು ಇವಾಗ್ಲೇ ಹೊರಟೋಗೋಣ. ಸರಿ ಅಕ್ಕ, ನಾನು ಮನೆಗೆ ಹೋಗಿ ಬಟ್ಟೆ ಬ್ಯಾಗ್ನ ತಗೊಂಡು ಬಸ್ ಸ್ಟ್ಯಾಂಡಿಗೆ ಬರ್ತೀನಿ. ನೀನು ಕೂಡ ಮನೆಗೆ ಹೋಗಿ ಬಟ್ಟೆ ಬ್ಯಾಗ್ನೆಲ್ಲ ತಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ಬಿಡಕ್ಕ. ಸರಿ ತಂಗಿ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ. ಸರಿ ಅಕ್ಕ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಮಾತಾಡ್ಕೊಂಡು ಅವರವರ ಮನೆಗೆ ಹೋದ್ರು. ಹೀಗೆ ಸಮಯ ಕಳೆಯಿತು. ಆ ದಿನ ಸಂಜೆ ಅಣ್ಣ ತಮ್ಮಂದಿರಾದ ಸುಧಾಕರ್ ಸಂಪತ್ತು ಒಂದು ಟೀ ಅಂಗಡಿ ಹತ್ರ ನಿಂತ್ಕೊಂಡು ಟೀ ಕುಡಿತಿದ್ರು. ಅಣ್ಣ, ನಮ್ ತಾಯಿ ಜೀವಂತವಾಗಿರುವ ವಿಷಯ ಇವತ್ತು ಅಲ್ದಿದ್ರು ನಾಳೆ ಆದ್ರೂ ನಮ್ಮ ಹೆಂಡ್ತಿರಿಗೆ ಗೊತ್ತಾಗುತ್ತೆ ಅಲ್ವಾ? ಹೇಗೆ ಗೊತ್ತಾಗುತ್ತೆ ತಮ್ಮ? ನೀನ್ ಹೇಳಿದ್ರೆ ತಾನೇ ಹರಿತನಿಗೆ ಗೊತ್ತಾಗೋದು, ನಾನ್ ಹೇಳಿದ್ರೆ ಮಾಧವಿಗೆ ಗೊತ್ತಾಗೋದು. ನಾವ್ ಅವರಿಗೆ ಹೇಳ್ಬಾರ್ದು ಅಂತ ತಾನೇ ಇದ್ದೀವಿ.
ಇವಾಗ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಹೇಳು? ಅಣ್ಣ, ನಾನು ಹೇಳೋದ್ ಕೇಳಿ. ಮೊನ್ನೆನೆ ನಿಮ್ ನಾದ್ನಿ ನನ್ನ ಜೋರಾಗಿ ಜೋರ್ ಮಾಡಿ ಕೇಳಿದ್ಲು. ಅದು ಏನದು, ನಿಮ್ಮ ಆಫೀಸವರು ನಿಮ್ನ ಮಾತ್ರ ಯಾವಾಗ ನೋಡಿದ್ರು ಹೊರಗಿನ ಊರಿಗೆ ಕಳ್ಸೋದು ಅಂತ ಕೇಳಿದ್ಲು. ಮತ್ತೆ ನೀನ್ ಏನ್ ಹೇಳ್ದೆ ತಮ್ಮ? ಆಫೀಸಲ್ಲಿ ನಾನೇ ಚೆನ್ನಾಗಿ ಕೆಲಸ ಮಾಡೋದು ಅಂತ ನಮ್ಮ ಆಫೀಸವರು ನನ್ನ ಕಳ್ಸಿದ್ರು ಅಂತ ಹೇಳ್ದೆ. ಹರಿತಾ ನಂಬಿಲ್ಲಣ್ಣ, ಅವಳನ್ನ ನಂಬ್ಸಕ್ಕೆ ನಾನು ತುಂಬಾ ಕಷ್ಟಪಟ್ಟೆ. ಈ ಸಲ ಏನೇ ಇದ್ರೂ ಹೊರಗೆ ಬರುತ್ತೆ. ತಮ್ಮ, ನೀನು ಒಂದ್ ವಿಚಾರವನ್ನು ಮರ್ತ್ಬಿಟ್ಟ. ನಾವು ಸಣ್ಣವರಿದ್ದಾಗ ನಮ್ ತಂದೆ ತೀರ್ಕೊಂಡ್ರು, ಅಮ್ಮ ತೀರ್ಕೊಂಡ್ರು ಅಂತ ಹೇಳಿದ್ರೆ ಮಾತ್ರ ತಾನೇ ನಮಗೂ ಕೂಡ ಮದ್ವೆ ಆಗ್ತಿತ್ತು. ಇವಾಗ ನಾವು ಹೋಗಿ ನಮ್ಮಮ್ಮ ಜೀವಂತವಾಗಿದ್ದಾರೆ ಅಂತ ಹೇಳಿದ್ರೆ? ಸಂಪತ್ತೇನು ಮಾತನಾಡಲಿಲ್ಲ, ಮೌನವಾಗಿ ಟೀಯನ್ನು ಕುಡಿತಿದ್ದ. ಇವಾಗ ಸ್ವಲ್ಪ ದಿನ ನಾವು ಹೋಗಿ ಅಮ್ಮನ ನೋಡೋದೇ ಬೇಡ. ಆವಾಗ ಸೊಸೆಂದಿರಿಗೆ ನಮ್ಮ ಮೇಲೆ ಸಂದೇಹ ಬರೋದಿಲ್ಲ. ಏನ್ ಹೇಳ್ತೀಯಾ? ಅಣ್ಣ, ನೀನು ದೊಡ್ಡವನು, ಬುದ್ಧಿವಂತ, ನೀನ್ ಹೇಗೆ ಹೇಳ್ತೀಯೋ ಹಾಗೆ. ಹೀಗೆ ಅಣ್ಣ ತಮ್ಮಂದಿರಿಬ್ಬರು ಟೀಯನ್ನು ಕುಡಿದು ಅಲ್ಲಿಂದ ಹೊರಟ್ರು. ಆನಂತರ ರಾತ್ರಿ ಎಂಟು ಗಂಟೆಗೆ ಸುಧಾಕರ್ ಮನೆಗೆ ಬಂದ. ಮನೆ ಬೀಗ ಹಾಕಿ ಇತ್ತು. ಮಾಧವಿಗೆ ಫೋನ್ ಮಾಡ್ದ. ಆವಾಗ ಮಾಧವಿ ಹರಿತಾ ತನ್ನ ಅತ್ತೆ ಜೊತೆ ಸೇರಿ ಗ್ರಾಮದ ಗುಡಿಸಲ ಮನೆಯಲ್ಲಿ ಹೊರಗಡೆ ಕೂತಿದ್ರು. ಅವರಿಬ್ಬರು ಅಲ್ಲಿ ತಂಪಾದ ಗಾಳಿಯೊಂದಿಗೆ ಅತ್ತೆಯ ಮಾತೊಂದಿಗೆ ಸಂತೋಷವಾಗಿ ಇದ್ರು. ಮಾಧವಿ ಫೋನನ್ನು ನೋಡಿ, ತಂಗಿ, ನಿನ್ ಬಾವ ಫೋನ್ ಮಾಡ್ತಾ ಇದ್ದಾರೆ, ಅತ್ತೆ ಜೊತೆ ಮಾತಾಡ್ಕೊಂಡಿರೋ, ನಾನೋಗಿ ನಿಮ್ ಬಾವದ ಜೊತೆ ಮಾತಾಡಿ ಬರ್ತೀನಿ ಅಂತ ಹೋದ್ಲು. ಹೇಳ್ರಿ. ಮನೆ ಬೀಗ ಹಾಕಿದೆ, ಎಲ್ಲಿಗೋದೆ? ಸಂಬಂಧಿಕರ ಮನೆಗೆ ರೀ. ಹೌದು, ಕೀ ಕೀ ಎಲ್ಲಿದೆ ಅಂತ ಮಾಧವಿ ಸುಧಾಕರಿಗೆ ಹೇಳಿದ್ಲು. ಸಂಪತ್ ತನ್ನ ಮನೆಗೆ ಬಂದ. ಮನೆ ಬೀಗ ಹಾಕಿತ್ತು. ಹರಿತನಿಗೆ ಫೋನ್ ಮಾಡ್ದ. ಹರಿತ ಕೂಡ ಅದೇ ವಿಚಾರದ ಬಗ್ಗೆ ಹೇಳಿದ್ಲು. ಮರುದಿನ ಇಬ್ಬರು ಸೊಸೆಂದಿರು ತನ್ನ ಅತ್ತೆಯನ್ನು ಗುಡಿಸಲ ಮನೆ ಎದುರು ಚೇರ್ ಮೇಲೆ ಕೂರ್ಸಿದ್ರು. ಮಾಧವಿ ಹೊರಗೆ ಒಲೆಯಲ್ಲಿ ಅಡಿಗೆ ಮಾಡ್ತಾ ಇದ್ರೆ ಹರಿತಾ ತನ್ನ ಅತ್ತೆಗೆ ಎಣ್ಣೆ ಹಾಕಿ ತಲೆಯನ್ನು ಬಾಚಿಕೊಡ್ತಾ ಇದ್ಲು. ಇಲ್ಲಿ ನೋಡಿ ಅಮ್ಮ ಸೊಸೆಂದಿರೇ. ಹೇಳಿ ಅತ್ತೆ. ನೀವು ಯಾವಾಗ್ಲೂ ಹೀಗೇನೆ ಅನ್ಯೋನ್ಯವಾಗಿರ್ಬೇಕು. ನಾವಿರ್ತೀವತ್ತೆ. ಹೌದು ಅತ್ತೆ, ಅಡಿಗೆ ಎಲ್ಲ ಮಾಡಿ ಆಯ್ತು. ನಿಮ್ಗೆ ಊಟ ಹಾಕ್ಲಾ ಅತ್ತೆ? ಇಲ್ಲಮ್ಮ, ಇವಾಗ ನನಗೆ ಊಟ ಬೇಡ. ಸಣ್ಣ ಸೊಸೆ ತಲೆಗೆ ಎಣ್ಣೆ ಹಾಕ್ತಾ ಇದ್ದಾಳಲ್ವಾ, ನಾನು ಸ್ನಾನ ಮಾಡಿ ಬಂದು ದೇವರಿಗೆ ದೀಪ ಇಟ್ಟು ಊಟ ಮಾಡ್ತೀನಿ. ಸರಿ ಅತ್ತೆ. ಹೀಗೆ ಸಂತೋಷವಾಗಿ ಮಾತಾಡ್ತಾ ಇದ್ರು. ಆ ನಂತರ ಇಬ್ಬರು ಸೊಸೆಂದಿರು ಅನ್ಯೋನ್ಯವಾಗಿ ಮಾತಾಡ್ಕೊಂಡು ಅಡಿಗೆ ಮಾಡಿದ್ರು. ಎರಡು ದಿನಗಳು ಕಳೆದಂತೆ ಅಣ್ಣ ತಮ್ಮಂದಿರಿಬ್ಬರು ತನ್ನ ಹೆಂಡತಿಯರು ಮನೆಯಲ್ಲಿ ಇಲ್ಲ ಅಂತ ತನ್ನ ತಾಯಿಯನ್ನು ನೋಡಲು ಗ್ರಾಮಕ್ಕೆ ಬಂದ್ರು. ಇಬ್ಬರು ಸೊಸೆಂದಿರು ಅತ್ತೆಯನ್ನು ಕೂರಿಸಿ ಅವರಿಗೆ ಮಾಡುವ ಕೆಲಸವನ್ನು ನೋಡಿ ಆಶ್ಚರ್ಯಪಟ್ರು. ಮಾಧವಿ, ನಿನ್ನ ಸಂಬಂಧಿಕರ ಮನೆಗೆ ಹೋಗ್ತೀನಿ ಅಂತ ಹೇಳ್ದೆ. ಹೌದು ರೀ, ಇವಾಗ ಕೂಡ ಅದೇ ಹೇಳ್ತಾ ಇದ್ದೀನಿ. ನಾನು ಸಂಬಂಧಿಕರ ಜೊತೆನೇ ಇದ್ದೀನಿ. ಇವ್ರ ಹೆಸರು ರಾಧಮ್ಮ, ನಮ್ಮ ಅತ್ತೆ, ಅತ್ತೆ ಸಂಬಂಧ.
ಹೌದು, ನೀವ್ಯಾಕ್ ಬಂದ್ರಿ? ಅಣ್ಣ, ನಾವು ಈ ಅಕ್ಕ ತಂಗಿರತ್ರ ಸಿಕ್ಕಾಕೊಂಡು ಯಾಕಣ್ಣ ಇನ್ನೂ ಸುಳ್ಳೇಳೋದು? ಸುಧಾಕರ್ ಏನೂ ಮಾತನಾಡಲಿಲ್ಲ. ಸ್ವಲ್ಪ ಕೋಪದಿಂದ ಮಾಧವಿ ಹೀಗೆ ಹೇಳಿದ್ಲು. ಹೇಳಿ, ಮಾವ ಹೇಗೋ ತೀರ್ಕೊಂಡ್ರು, ಅತ್ತೆ ಜೀವಂತವಾಗಿದ್ದಾರೆ ತಾನೆ, ಯಾಕೆ ನಮ್ ಜೊತೆ ಅತ್ತೆ ಕೂಡ ತೀರ್ಕೊಂಡ್ಬಿಟ್ರು ಅಂತ ಸುಳ್ಳು ಹೇಳಿದ್ರಿ? ರೀ, ನೀವು ಕೂಡ ಹೇಳಿ, ಅತ್ತೆ ತೀರ್ಕೊಂಡ್ಬಿಟ್ರು ಅಂತ ಯಾಕೆ ನಮ್ ಜೊತೆ ಸುಳ್ಳು ಹೇಳಿದ್ರಿ? ಮಾಧವಿ, ಹರಿತಾ, ನೀವಿಬ್ರೂ ಅವಸರ ಪಡದೆ ನಾವು ಹೇಳುವುದನ್ನು ಕೇಳಿ. ಹೇಳಿ, ನೀವ್ ಯಾಕೆ ಹಿಂಗೆ ಹೇಳಿದ್ರಿ ಅಂತ ನಮಗೂ ಕೂಡ ಗೊತ್ತಾಗ್ಬೇಕಲ್ಲ, ಹೇಳಿ. ಅತ್ತಿಗೆ, ಅಣ್ಣ ನೀವು ಪ್ರೀತಿ ಮಾಡಿದ್ರಿ, ನಾನು ಹರಿತಾ ಪ್ರೀತಿ ಮಾಡ್ದೋ. ನಾವು ನಿಮ್ನ ಮದ್ವೆ ಆಗ್ಬೇಕು ಅಂತ ಇದ್ದಾಗ ನೀವು ಹಾಕಿದ ಕಂಡೀಷನ್ ಏನು ಅಂತ ನಿಮ್ಗೆ ಗೊತ್ತಾಯ್ತಾ? ಮಾಧವಿ ಹರಿತಾ ಇಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡ್ರು. ನೀವಿಬ್ರು ಐದು ಕಂಡೀಷನ್ ಹಾಕಿದ್ರಿ ಮಾಧವಿ. ಅದ್ರಲ್ಲಿ ಮೊದಲನೇದು ತಂದೆ ತಾಯಿ ಇರಬಾರ್ದು, ಅತ್ತೆ ಇದ್ರೆ ನಮ್ ಸಂತೋಷಕ್ಕೆ ಅಡ್ಡಿ ಆಗ್ತಾರೆ, ಅದು ಅಲ್ಲದೆ ನಾವೆಲ್ಲರೂ ಸಂತೋಷದಿಂದ ಒಂದೇ ಮನೇಲಿ ಇರಬಾರ್ದು ಅಂತ ಕಂಡೀಷನ್ ಹಾಕಿದ್ರಿ. ಅಣ್ಣ ತಮ್ಮಂದಿರಾದ್ರೆ ಒಂದ್ ವಾರಕ್ಕೊಂದ್ಸಲ ನೋಡ್ಕೋಬೇಕು. ಹೀಗೆ ಹೇಳ್ತಾ ಹೋದ್ರೆ ಹೇಳಿ ಅಣ್ಣ, ನಾವು ಹೆಣ್ಮಕ್ಳು, ನೀವು ನಮ್ನ ಪ್ರೀತಿ ಮಾಡಿ ಮೋಸ ಮಾಡಿದ್ರೆ ಎಲ್ಲರನ್ನ ಕರೆದು ನಿಮ್ ಮರ್ಯಾದಿನ ತೆಗ್ದು ಬಿಡ್ತೀವಿ ಅಂತ ಕೂಡ ಹೇಳಿದ್ರಿ. ಇದೇ ವಿಷಯವನ್ನು ನನ್ ಮಕ್ಳು ನನಗೆ ಹೇಳಿದ್ರು. ಆವಾಗ ನಾನೇ ನನ್ ಮಕ್ಳ ಜೊತೆ ಹೇಳ್ದೆ, ಸರಿಯಪ್ಪ, ನಿಮ್ ತಂದೆ ಅಂತೂ ತೀರ್ಕೊಂಡ್ರು, ನಾನು ತೀರ್ಕೊಂಡೆ ಅಂತ ವಿಷಯನ ಹೇಳಿ ನೀವಿಬ್ರು ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಜೀವನ ಮಾಡಿ ಅಂತ. ಈ ಕಾಲದ ಹೆಣ್ಮಕ್ಳು ಯಾಕೆ ಈ ರೀತಿಯೆಲ್ಲ ನಿಬಂಧನೆನ ಹಾಕ್ತಾರೆ ಅಂತ ಗೊತ್ತಿಲ್ಲ. ಸುಧಾಕರ್ ಸಂಪತ್ ತಾಯಿ ಹಾಗೆ ದುಃಖಪಟ್ಟು ಹೇಳ್ತಾ ಇರುವಾಗ ಅವರಿಬ್ಬರ ಕಣ್ಣಲ್ಲಿ ಕಣ್ಣೀರು ಬಂತು. ನೋಡಿಯಮ್ಮ, ಯಾಕೆ ಹೀಗೆ ನೀವು ಮಾಡ್ತಾ ಇದ್ದೀರಾ? ಗಂಡ ಹೆಂಡ್ತಿ ಸ್ವಾತಂತ್ರ್ಯವಾಗಿರ್ಬೇಕು ಅನ್ಕೊಳ್ಳೋದು ತಪ್ಪಿಲ್ಲ. ಇಂತಹ ಷರತ್ತುಗಳು ಹೇಳಿ ನೀವು ಜೀವನ ಮಾಡ್ಬೇಡಿ. ಜೀವನ ಅಂದ್ರೆ ಒಂದು ಹಡಗು ಮೇಲೆ ಹತ್ತಿ ಜೀವನ ಮಾಡೋದಲ್ಲಮ್ಮ. ಜೀವನ ಅಂದ್ರೆ ಆ ಮನೆಯಲ್ಲಿ ಅತ್ತೆ, ಮಾವ, ಅಣ್ಣ, ಅತ್ತಿಗೆ ಹೀಗೆ ಮಕ್ಕಳು ಮರಿ ಅಂತ ಸಂತೋಷವಾಗಿ ಬೊಬ್ಬೆ ಹಾಕ್ಕೊಂಡು ಕೊಂಡಾಡುವ ಮನೆ ಅದು. ನಮ್ನ ಕ್ಷಮಿಸಿ ಅತ್ತೆ. ಮಾಧವಿ, ಹರಿತಾ, ನಾನ್ ನಿಮ್ನ ಒಂದ್ ವಿಷಯ ಕೇಳ್ತೀನಿ, ನಿಜ ಹೇಳ್ತೀರಮ್ಮ? ಕೇಳಿ ಅತ್ತೆ. ಇಲ್ ನೋಡಮ್ಮ, ನೀವು ಮದ್ವೆ ಆಗ್ಬೇಕಂದ್ರೆ ಆ ಹುಡುಗನಿಗೆ ಅಪ್ಪ ಅಮ್ಮ ಇರ್ಬಾರ್ದು, ಆದ್ರೆ ನಿಮಗೆ ಮಾತ್ರ ಅಪ್ಪ ಅಮ್ಮ ಬೇಕು. ನೀವು ಮದ್ವೆಯಾಗಿ ಬಂದ್ಮೇಲೆ ಅತ್ತೆ ಮಾವನಿಗೆ ಸೇವೆ ಮಾಡೋದಿಲ್ಲ, ಆದ್ರೆ ನಿಮ್ ತಂದೆ ತಾಯಿ ಬಂದಾಗ ಮಾತ್ರ ಮಕ್ಕಳು ಸೇವೆ ಮಾಡ್ಬೇಕು. ಹಾಗೆ ಹೇಳಿದ್ರೆ ಅವ್ರು ಮಾತ್ರ ಮುಖ್ಯ, ನಾವು ಮುಖ್ಯ ಇಲ್ವಾ? ಹಾಗೆ ಕೇಳಿದಾಗ ಅವರಿಬ್ಬರು ಏನು ಮಾತನಾಡಲಿಲ್ಲ. ನಿಮ್ಮ ಅಪ್ಪ ಅಮ್ಮ ಮಾತ್ರ ನಿಮ್ ಮನೆಗ್ ಬಂದು ಅವ್ರು ಕೇಳಿರುವ ಅಡಿಗೆ ಎಲ್ಲ ನೀವು ಮಾಡಿಕೊಟ್ಟು ಅವ್ರು ಸಂತೋಷವಾಗಿ ತಿನ್ನೋದು ನೀವು ನೋಡ್ತೀರಾ. ಅತ್ತೆ ಮಾವ ಮಾತ್ರ ಅನಾಥರಂಗೆ ರೋಡಲ್ಲಿ ಅರಕುಲು ಬುರುಕುಲು ಬಟ್ಟೆ ಹಾಕೊಂಡು ಸುತ್ತಾಡ್ಬೇಕಾ? ಇಲ್ಲದಿದ್ರೆ ಅನಾಥಾಶ್ರಮದಲ್ಲಿ ಇರ್ಬೇಕು. ಅವ್ರು ಮಾಡಿರುವ ಪುಣ್ಯ ಬೇರೆ, ನಾವು ಮಾಡಿರುವ ಪುಣ್ಯ ಇಷ್ಟೇನಾ? ನನಗೆ ಉತ್ತರ ಹೇಳಿ ಸೊಸೆಂದಿರಾ. ತಂದೆ ತಾಯಿ ಜೀವಂತವಾಗಿರುವಾಗನೇ ಅವರ ಮಕ್ಕಳ ಬಾಯಲ್ಲೇ ಸತ್ತೋದ್ರು ಅಂತ ಯಾಕೆ ಹೇಳಿಸ್ತೀರಾ? ಸುಧಾಕರ್ ಸಂಪತ್ತು ಕಣ್ಣೀರಾಕಿದ್ರು.
ಅತ್ತೆ, ನಮ್ಮನ್ನು ಕ್ಷಮಿಸಿ ಅತ್ತೆ, ಆದ್ರೆ ನೀವು ಬದುಕಿದ್ದೀರಾ ಅಂತ ನಾವು ಗೊತ್ತಿಲ್ದೆ ನಿಮ್ಗೆ ಸೇವೆ ಮಾಡ್ಬೇಕು ಅಂತ ನಾನು ಅಕ್ಕ ಜೊತೆ ಸೇರಿ ಬಂದಿದ್ದು ಅತ್ತೆ. ಸಂತೋಷ ಕಣಮ್ಮ ಸೊಸೆಂದಿರ, ನನ್ ಬಗ್ಗೆ ಆಲೋಚನೆ ಮಾಡದೆ ನೀವು ಸಂತೋಷವಾಗಿರಿ. ಹೀಗೆ ಆ ದಿನ ರಾತ್ರಿ ಎಲ್ಲರೂ ಸಂತೋಷದಿಂದ ಅಡುಗೆ ಮಾಡಿ ಸಂತೋಷವಾಗಿ ಊಟ ಮಾಡಿದ್ರು. ಅಂದಿನಿಂದ ಸೊಸೆಂದಿರು ಅತ್ತೆನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕತೆಯೊಂದಿಗೆ ಪುನಃ ನೋಡೋಣ. ಇವರ ಹೆಸರು ಭಾಗ್ಯ. ನೋಡ್ಲಿಕ್ಕೆ ಸಮಾಧಾನವಾಗಿದ್ರೂ ಕೂಡ ಇವರ ಬಾಯಿ ಮಾತ್ರ ಅನಕೊಂಡ ಹಾಗೆ. ಆ ಮನೆಯಲ್ಲಿ ಅವರ ಬಾಯಿಗೆ ಹೆದರುವವರು ಇಬ್ಬರು ಮಾತ್ರ. ಒಬ್ಬರು ಅವರ ಗಂಡ ರತ್ನಯ್ಯ, ಇನ್ನೊಬ್ಬಳು ಸೊಸೆಯಾದ ಪಲ್ಲವಿ. ಗಂಡನಾದ ರತ್ನಯ್ಯ ಸಾಧ್ಯವಾದಷ್ಟು ಹೆಂಡತಿಯ ಕಣ್ಣಿಗೆ ಬೀಳದ ಹಾಗೆ ಇರ್ತಾರೆ. ಆದರೆ ದೊಡ್ಡ ಸೊಸೆಯಾದ ಪಲ್ಲವಿಗೆ ಮಾತ್ರ ಅತ್ತೆ ಕಣ್ಣಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದ್ರಿಂದ ಭಾಗ್ಯ ಯಾವಾಗಲೂ ಸೊಸೆಯನ್ನು ಬೈತಾನೆ ಇರ್ತಾಳೆ. ಏನೇ ಸೊಸೆ, ನಿನ್ ಹಾಳಾದ ಮುಖನ ಯಾಕೆ ನನ್ಗೆ ತೋರಿಸ್ತೀಯಾ? ಸುಮ್ನೆ ಇಲ್ ಬಂದು ನಿಂತ್ಕೊಂಡಿದ್ದೀಯಲ್ಲ, ಹೊರಗಡೆ ಅಂಗಳಕ್ಕೆ ನೀರಾಕು, ಗಿಡಗಳ್ಯಾಕೆ ಬಾಡಿ ಹೋಗಿದೆ? ಅತ್ತೆ, ನೀರಾಕಿ ಎರಡ್ ಮೂರು ಗಂಟೆ ಆಗಿದಷ್ಟೇ, ಮತ್ತೆ ಮತ್ತೆ ನೀರು ಅಂದ್ರೆ ಗಿಡ ಸತ್ತೋಗಲ್ವಾ? ಪಲ್ಲವಿ ಹೇಳಿದಾಗ ದಿಮಾಕಿನಿಂದ ಅತ್ತೆ ಹೀಗೆ ಹೇಳಿದ್ಲು. ಹೌದಮ್ಮ ಸೊಸೆ, ಅಯ್ಯಯ್ಯೋ ನನಗ್ ಗೊತ್ತಾಗಿಲ್ವೇ. ಹೌದು, ಬೆಳಿಗ್ಗೆ ಎದ್ದಾಗಿನಿಂದ ನೀನು ಎಷ್ಟು ಸಲ ನೀರ್ ಕುಡ್ದೆ? ಅತ್ತೆ, ಎರಡ್ ಮೂರ್ ಸಲ ಕುಡ್ದಿರ್ತೀನಿ. ಹಾಗಾದ್ರೆ ನೀನ್ ಸಾಯ್ಲೇ ಇಲ್ಲ ಹಾಗೆ ಅಂತ ಅತ್ತೆ ಭಾಗ್ಯ ಹೇಳಿದಾಗ ಸೊಸೆಗೆ ತುಂಬಾ ಬೇಜಾರಾಯಿತು. ಈ ಮನೆಯಲ್ಲಿ ನಾನ್ ಹೇಳಿದ ಕೆಲ್ಸನ ನೀನು ಮಾಡ್ಲೇಬೇಕು, ಹೋಗು, ಹೋಗಿ ಬಾವಿಯಿಂದ ನೀರ್ ತೆಗ್ದು ಗಿಡಗಳಿಗೆ ಹುಯ್ಯಿ. ಗಿಡಗಳು ಎಲ್ಲಾದ್ರೆ ಹಸಿರಾಗಿ ಇದೆ ಅಂತ ನೀರು ಮಾತ್ರ ಉಯ್ಯದಿದ್ರೆ ನೀವು ಏನ್ ಮಾಡ್ತೀರಾ ಅಂತ ಗೊತ್ತತ್ತೆ? ಭಯ ಇರುವ ಕೋಳಿ ಬಜಾರಲ್ಲಿ ಮೊಟ್ಟೆ ಹಾಕಿದ ಹಾಗೆ ನನ್ ಮುಂದೆ ಮಾತ್ರ ಭಯ ಇರುವ ಹಾಗೆ ನಾಟಕ ಮಾಡ್ಬೇಡ. ಹೋಗು, ಹೋಗಿ ಮೊದ್ಲು ನಾನು ಹೇಳಿದ ಕೆಲ್ಸ ಮಾಡು, ಆವಾಗ ಮಾತ್ರ ನಿಂಗೆ ಊಟ ಕೊಡೋದು. ಹಸಿವು ಅಂತ ನನ್ನ ಹತ್ರ ಬಂದ್ರೆ ಅಷ್ಟೇ, ಮತ್ತೆ ನಿನ್ನ ಕೊಂದು ಬಿಡ್ತೀನಿ, ಹೋಗೇ ಇಲ್ಲಿಂದ. ಹೀಗೆ ಭಾಗ್ಯ ಹೇಳಿದ ತಕ್ಷಣ ಪಲ್ಲವಿ ಹೊರಗಡೆ ಬಾವಿ ಹತ್ರ ಬಂದ್ಲು. ನಿಧಾನವಾಗಿ ಬಕೆಟಿಂದ ನೀರು ತೆಗೆದು ಉಯ್ತಾನೇ ಇದ್ಲು. ಒಂದೋ ಎರಡೋ ಬಕೆಟು ನೀರು ತೆಗ್ದಿದೋ ಅಷ್ಟೇ, ಬಕೆಟು ಹಗ್ಗ ಬಿಚ್ಕೊಂಡು ಬಾವಿಯೊಳಗೆ ನಿಧಾನವಾಗಿ ಕೆಳಗೆ ಬಿತ್ತು. ಪಲ್ಲವಿ ಗೊಂದಲ ಪಡ್ತಾ ಇದ್ದಂಗೆ ಭಾಗ್ಯ ಅಲ್ಲಿಗೆ ಬಂದ್ಲು. ಪಲ್ಲವಿ ಭಯಪಡುತ್ತಾ ಭಾಗ್ಯನ ನೋಡಿದ್ಲು. ಏನೇ ಅದು ಸೌಂಡು, ಏನ್ ಮಾಡಿ ಸತ್ತೆ? ಪಲ್ಲವಿ ಭಯಪಡುತ್ತಾ ತಡವಡಿಸುತ್ತಾ ಹೀಗೆ ಹೇಳಿದ್ಲು. ಆ ಅತ್ತೆ, ನೀವು ನೀವು ಹೇಳಿದ ಹಾಗೇನೆ ನೀರ್ನ ತೆಗಿತಾ ಇದ್ದೆ, ಬಕೆಟು ಹಗ್ಗ ಬಿಚ್ಕೊಂಡು ಬಾವಿಯೊಳಗೆ ಬಿದ್ಬಿಡ್ತು, ನಾನು ಏನು ಮಾಡಿಲ್ಲತ್ತೆ. ಹಾಗೆ ಹೇಳಿದಾಗ ಭಾಗ್ಯನಿಗೆ ಕೋಪ ಬಂದು ಕೋಪದಿಂದ, ನೀನು ಬೇಕು ಅಂತ ತಾನೇ ಬಕೆಟ್ನ ಬಾವಿಯೊಳಗೆ ಹಾಕ್ದೆ? ಅಯ್ಯೋ ಇಲ್ಲ ಅತ್ತೆ, ನಾನ್ ಯಾಕತ್ತೆ ಹಾಗೆ ಮಾಡ್ತೀನಿ? ನಾನು ನಿಮ್ಗೆ ಎಷ್ಟೋ ಸಮಯದಿಂದ ಹೇಳ್ತಾ ಇದ್ದೀನಿ, ಆ ಹಗ್ಗ ಹಳೇದಾಗಿದೆ, ಹೊಸದಾದ ಹಗ್ಗ ತಂದ್ಕೊಡಿ ಅಂತ, ಆದ್ರೆ ನೀವೇ ತಂದ್ಕೊಟ್ಟಿಲ್ಲ.
ಅದೇ ಕಣೆ ಸೊಸೆ, ಈ ಬಕೆಟ್ ಇದ್ರೆ ತಾನೇ ಅತ್ತೆ ನಮ್ ಜೊತೆ ಪದೇ ಪದೇ ಗಿಡಕ್ಕೆ ನೀರಾಕು ಅಂತ ಹೇಳ್ತಾ ಇರ್ತಾರೆ. ಈ ಬಕೆಟ್ ಇದ್ರೆ ತಾನೇ ಬಟ್ಟೆ ಒಗಿಲಿಕ್ಕೆ ನೀರ್ ತೆಗಿ ಅಂತ ಹೇಳ್ತಾರೆ. ಅದ್ರಿಂದ ಅತ್ತೆಗೆ ಗೊತ್ತಿಲ್ದೆ ನಿಧಾನವಾಗಿ ಹಗ್ಗವನ್ನು ಕಟ್ ಮಾಡಿ ಬಕೆಟಿಗೆ ಕಟ್ಟಿದ ಹಾಗೆ ಕಟ್ಬಿಟ್ಟು ನಾಟಕ ಮಾಡಿದ್ರೇನೆ ಬಕೆಟು ನೀರೊಳಗೆ ಬಿದ್ಬಿಡುತ್ತೆ ಅಂತ ನಾಟಕ ಮಾಡಿ ತಾನೆ ನೀನೇ ಬಕೆಟನ್ನ ಬಾವಿಯೊಳಗೆ ಹಾಕ್ದೆ. ಅಯ್ಯೋ ಅತ್ತೆ, ಹಾಗೆಲ್ಲ ಹೇಳ್ಬೇಡಿ. ನಿಜವಾಗ್ಲೂ ನನಗೆ ಆ ರೀತಿ ಆಲೋಚನೆ ಬರ್ಲೇ ಇಲ್ಲತ್ತೆ. ಖಂಡಿತವಾಗಿ ನನಗೆ ಆ ರೀತಿ ಆಲೋಚನೆಯೆಲ್ಲ ಬರೋದಿಲ್ಲತ್ತೆ. ನೀವು ಕೊಟ್ಟಿದ್ದು ತಿನ್ಕೊಂಡು ಇರೋತ್ತನ್ ನನ್ ಕೆಲ್ಸ. ಸಾಕು ನಿಲ್ಸೆ ನಿನ್ ನಾಟ್ಕನ. ಚಿನ್ನದಂತಹ ಬಕೆಟದು, ನೀನೇ ಬಾವಿಯೊಳಗೆ ಇಳಿದು ಬಕೆಟ್ ತೆಗಿ. ಅತ್ತೆ, ನನ್ ಬಾವಿಗೆ ಇಳಿಯಲ್ಲ, ನನಗೆ ಈಜು ಗೊತ್ತಿಲ್ಲತ್ತೆ. ದಯವಿಟ್ಟು ನನ್ನ ಬಿಟ್ಬಿಡಿ, ನನಗೆ ಈಜು ಗೊತ್ತಿಲ್ಲತ್ತೆ. ನಿಂದು ಗಟ್ಟಿ ಶರೀರ ಕಣೆ, ಅಷ್ಟು ಸುಲಭವಾಗಿ ನೀನು ಸಾಯಲ್ಲ. ಬಾವಿಯೊಳಗೆ ಹಾರಿ ಆ ಬಕೆಟ್ನ ತಗೊಂಬ, ಇಲ್ಲದಿದ್ರೆ ತಿನ್ಲಿಕ್ಕೆ ನಿನಗೆ ಊಟನೂ ಕೊಡೋದಿಲ್ಲ, ಮಲ್ಗಕ್ಕೆ ನಿನ್ಗೆ ಜಾಗನೂ ಕೊಡಲ್ಲ. ಇಲ್ಲಾಂದ್ರೆ ನಾನೇ ಗೋಡೆಗೆ ಹೋಗಿ ಗುದ್ದಿಕೊಂಡು ನೀನೇ ನನ್ನನ್ನು ಗೋಡೆಯಲ್ಲಿ ಹಾಕಿ ಗುದ್ದಿದೆ ಅಂತ ನನ್ ಮಗನಾದ ಪ್ರಶಾಂತಿಗೆ ಹೇಳ್ತೀನಿ. ಆಮೇಲೆ ಅವನ್ ಬಂದು ನಿನ್ನ ಏನ್ ಮಾಡ್ತಾನೆ ಗೊತ್ತಾ? ಸರಿಯಾಗಿ ಹಿಡಿದು ಎರಡು ಬಾರಿಸ್ತಾನೆ. ಹೀಗೆ ಹೇಳಿ ಭಾಗ್ಯ ಅಲ್ಲಿಂದ ಹೊರಟೋದ ನಂತರ ಪಲ್ಲವಿ ಅಲ್ಲೇ ನಿಂತು ಅಳ್ತಾ ಇದ್ಲು. ಬಾವಿ ತಾಯಿ, ನನ್ ಜೀವನ ಇವಾಗ ನಿಮ್ಮ ಕೈಯಲ್ಲೇ ಇದೆ. ಬಕೆಟನ್ನು ಕೊಟ್ಟು ನನ್ನ ಪ್ರಾಣವನ್ನು ಕಾಪಾಡ್ತೀರಾ ಅಥವಾ ನನ್ನ ಜೀವವನ್ನು ತೆಗೆದುಕೊಂಡು ನನ್ನ ಸಾಯಿ ಅಂತ ಹೇಳ್ತೀರಾ? ನಿಮ್ಮನ್ನು ನಂಬಿ ಬಾವಿಯೊಳಗೆ ಹಾರ್ತೀನಿ. ಹಾಗೆ ಅಂತ ಹೇಳ್ತಾ ಇರುವಾಗ ಕಿಲಕಿಲ ಅಂತ ನಗು ಶಬ್ದ ಕೇಳಿಸಿತು. ಪಲ್ಲವಿ ಗೊಂದಲದಿಂದ ನೋಡಿದ್ಲು. ಆದ್ರೆ ಅಲ್ಲಿ ಸುತ್ತಮುತ್ತ ಯಾರೂ ಇರಲಿಲ್ಲ. ಪಲ್ಲವಿ ನೀರೊಳಗೆ ಹಾರಿದ್ಲು. ಆ ಬಾವಿ ಒಳಗೆ ಬಕೆಟನ್ನು ಹುಡುಕ್ತಾ ಇರುವಾಗ ಸುಂದರವಾದ ಕಾಡಿಗೆ ಹೋಗಿ ತಲುಪಿದ್ಲು ಪಲ್ಲವಿ. ಅಲ್ಲಿ ಸುಂದರವಾದ ಹೂಗಳಿತ್ತು. ಅವುಗಳನ್ನು ನೋಡಿ ಪಲ್ಲವಿ ಸಂತೋಷದಿಂದ, ವಾರೇವಾ, ಈ ಸಣ್ಣ ಬಾವಿಯೊಳಗೆ ಇಷ್ಟು ದೊಡ್ಡ ಕಾಡಿದೆಯಾ? ಎಷ್ಟೊಂದು ಸುಂದರವಾಗಿದೆ. ಇವಾಗ ನನ್ ಬಕೆಟ್ ಎಲ್ಲಿದೆ ಅಂತ ಹುಡುಕ್ಬೇಕು. ಬಕೆಟ್ ಇಲ್ಲದೆ ನಾನ್ ತಿರುಗಿ ಮನೆಗೆ ಹೋಗಲ್ಲ. ಹೇಗಾದ್ರೂ ಸರಿ ಬಕೆಟ್ನ ತಗೊಂಡೇ ಹೋಗ್ಬೇಕು. ಹಾಗೆ ಅಂದುಕೊಂಡು ಮುಂದಕ್ಕೆ ಹೋಗ್ತಾ ಇರುವಾಗ ಒಂದು ಮಾವಿನ ಮರ ಅವಳನ್ನು ನೋಡಿ ಮಾತನಾಡಿತು. ಯಾರಮ್ಮ ನೀನು? ಇಲ್ಲಿಗೆ ಹೇಗೆ ಬಂದೆ? ಪಲ್ಲವಿ ಆ ಮಂತ್ರದ ಮರದ ಮಾತನ್ನು ಕೇಳಿ ಆಶ್ಚರ್ಯಪಟ್ಲು. ನನ್ನ ಹೆಸರು ಪಲ್ಲವಿ, ನಮ್ಮ ಅತ್ತೆ ಹೆಸರು ಭಾಗ್ಯ. ಮಗುವೇ, ನಿನ್ನ ಎಲ್ಲಾ ಕತೆಗಳು ಬೇಡ, ನಡೆದ ವಿಚಾರದ ಬಗ್ಗೆ ಮಾತ್ರ ಹೇಳು. ನಮ್ಮ ಅತ್ತೆ ಬಾವಿಯಿಂದ ನೀರ್ ತೆಗೆದು ಗಿಡಕ್ಕೆ ಉಯ್ಯಿ ಅಂತ ಹೇಳಿದ್ರು. ಆವಾಗ ನನ್ ಬಾವಿಯಿಂದ ನೀರ್ ತೆಗಿವಾಗ ಹಗ್ಗ ತುಂಡಾಗಿ ಬಕೆಟು ಬಾವಿಯೊಳಗೆ ಬಿದ್ಬಿಡ್ತು. ನಮ್ಮ ಅತ್ತೆ ಬಕೆಟ್ ತಗೊಂಡೇ ಮನೆಗೆ ಬರ್ಬೇಕು ಅಂತ ಹೇಳ್ಬಿಟ್ರು. ದಯವಿಟ್ಟು ನನ್ನ ಬಕೆಟ್ನ ನನಗೆ ಕೊಡು ತಾಯಿ. ನನ್ನ ಜೊತೆ ಎಷ್ಟೇ ಕೇಳಿದ್ರೂ ಏನು ಪ್ರಯೋಜನ ಇಲ್ಲ ತಾಯಿ. ಈ ಬಾವಿಯಲ್ಲಿ ಒಬ್ಬರು ಅಜ್ಜಿ ಇದ್ದಾರೆ. ಬಾವಿ ಒಳಗೆ ಏನೇ ಬಿದ್ದರೂ ಅವರು ಇಲ್ಲಿಂದ ತಗೊಳ್ತಾರೆ. ನಿನಗೆ ಬೇಕಂದ್ರೆ ನೀನು ಅವರ ಬಳಿ ಹೋಗಿ ಕೇಳಮ್ಮ. ಆ ಮಾತು ಕೇಳಿ ಪಲ್ಲವಿ ಸ್ವಲ್ಪ ಮುಂದೆ ನಡೆಯುತ್ತಾ ಆ ಅಜ್ಜಿಯ ಮನೆಗೆ ಬಂದ್ಲು. ನೀರೊಳಗೆ ಇರುವ ಮನೆಯನ್ನು ನೋಡಿ ಪಲ್ಲವಿ ಆಶ್ಚರ್ಯಪಟ್ಲು. ಅಜ್ಜಿ ಪಲ್ಲವಿ ಜೊತೆ ಎಲ್ಲ ವಿಚಾರವನ್ನು ಕೇಳಿ ತಿಳಿದುಕೊಂಡ್ರು. ಪಲ್ಲವಿ ಎಲ್ಲ ವಿಚಾರವನ್ನು ಹೇಳಿದ್ಲು. ನೋಡಮ್ಮ, ನಿನ್ನ ನೋಡಿದ್ರೆ ಚೆನ್ನಾಗಿ ಅಡಿಗೆ ಮಾಡುವವಳ ಹಾಗೆ ಕಾಣುತ್ತೆ. ನನಗೆ ತುಂಬಾ ಹಸಿವಾಗ್ತಿದೆ, ನನಗೆ ಸ್ವಲ್ಪ ಚೆನ್ನಾಗಿ ಅಡಿಗೆ ಮಾಡಿ ಹಾಕ್ತೀಯಾ? ಈ ನೀರೊಳಗೆ ಅಡಿಗೆ ಮಾಡ್ಬೋದಾ? ಅಡಿಗೆ ಮಾಡುವಷ್ಟು ಈ ನೀರೊಳಗೆ ಒಲೆ ಇದೆಯಾ? ಇದೆ ಅಮ್ಮ, ನನಗೆ ಚೆನ್ನಾಗಿರುವ ಅಡಿಗೆ ಮಾಡಿ ಹಾಕು ಹಾಗೆ ಅಂತ ಆ ಅಜ್ಜಿ ಅವಳ ಬಳಿ ಕೇಳಿಕೊಂಡ್ರು. ಪಲ್ಲವಿ ತುಂಬಾ ರುಚಿಯಾದ ಅಡಿಗೆ ಮಾಡಿಕೊಟ್ಲು. ಅಜ್ಜಿ ಆ ಅಡಿಗೆಯನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಆಗ ಅಜ್ಜಿ ಅಲ್ಲಿರುವ ಬಕೆಟ್ ಅನ್ನು ತೋರ್ಸಿದ್ರು. ಪಲ್ಲವಿ ಅದನ್ನು ನೋಡಿ, ಅಯ್ಯೋ, ಈ ಬಕೆಟ್ ನಮ್ದು. ಅದೇ ಕಣಮ್ಮ, ತಗೊಂಡೋಗು ಹಾಗೆ ಅಂತ ಹೇಳಿದ ತಕ್ಷಣ ಆ ಬಕೆಟ್ ತುಂಬಾ ಬಂಗಾರ ಪ್ರತ್ಯಕ್ಷವಾಯಿತು. ಅಮ್ಮೋ, ಆ ಬಕೆಟು ನಿನಗೆ ಕಣಮ್ಮ, ಈ ಬಕೆಟ್ನ ನಿಮ್ಮ ಅತ್ತೆಗೆ ಕೊಡು, ನಿಮ್ಮ ಅತ್ತೆ ನಿನ್ನ ತುಂಬಾ ಮೆಚ್ಕೋತಾಳೆ. ನೀನು ಆ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಚೆನ್ನಾಗಿರಮ್ಮ. ಹಾಗೆ ಹೇಳಿದ ತಕ್ಷಣ ಪಲ್ಲವಿ ಆ ಅಜ್ಜಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟೋದ್ಲು. ಪಲ್ಲವಿ ಬಂಗಾರ ತುಂಬಿಕೊಂಡಿರುವ ಬಕೆಟನ್ನು ತೆಗೆದುಕೊಂಡು ಬಂದು ಅತ್ತೆ ಅತ್ತೆ ಹಾಗೆ ಅಂತ ಕರೆದ್ಲು. ಆ ಧ್ವನಿಯನ್ನು ಕೇಳಿ ಭಾಗ್ಯ ಹೊರಗಡೆ ಬಂದ್ಲು. ಪಲ್ಲವಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಭಾಗ್ಯ ಏನು ಮಾತನಾಡದೆ ದುರಾಸೆಯಿಂದ ಬಾವಿಗೆ ಹಾರಿದ್ಲು. ಬಾವಿಯೊಳಗಿರುವ ಸುಂದರವಾದ ಕಾಡಿಗೆ ಬಂದ್ಲು. ಮಂತ್ರದ ಮರ ಅವಳನ್ನು ನೋಡಿತು. ಯಾರಮ್ಮ ನೀನು? ಇಲ್ಲಿಗೆ ಹೇಗೆ ಬಂದೆ? ಆ, ನನಗೆ ಚಿನ್ನ ಬೇಕು, ಅದಕ್ಕೇನೆ ಬಂದೆ. ಎಲ್ಲಿದೆ ಚಿನ್ನ? ಸ್ವಲ್ಪ ಮುಂದಕ್ಕೆ ಹೋಗು, ಅಲ್ಲಿ ಒಬ್ರು ಅಜ್ಜಿ ಇದ್ದಾರೆ, ಅವರನ್ನು ಕೇಳು, ಅವರು ನಿನಗೆ ಚಿನ್ನವನ್ನು ಕೊಡ್ತಾರೆ, ಅಲ್ಲಿ ಹೋಗಿ ಮಾತನಾಡು. ಹೀಗೆ ಆ ಮಂತ್ರದ ಮರದ ಮಾತನ್ನು ಕೇಳಿ ಭಾಗ್ಯ ಮುಂದಕ್ಕೆ ಹೋದ್ಲು. ಎದುರಲ್ಲಿ ಆ ಅಜ್ಜಿ ಇದ್ರು. ಇಲ್ ನೋಡಮ್ಮ, ನನಗೆ ಚಿನ್ನ ಬೇಕು, ಚಿನ್ನಕ್ಕೋಸ್ಕರ ಬಂದಿದ್ದೀನಿ, ಬೇಗ ಚಿನ್ನ ಕೊಡು, ಚಿನ್ನ ತಗೊಂಡೋಗ್ತೀನಿ, ನನಗೆ ಮನೇಲಿ ತುಂಬಾ ಕೆಲ್ಸ ಇದೆ, ಬೇಗ ಕೊಟ್ಕಳ್ಸು. ಆ ವಯಸ್ಸಾದ ಅಜ್ಜಿ ಭಾಗ್ಯನ ದುರಾಸೆಯನ್ನು ತಿಳಿದುಕೊಂಡು, ಓ, ನಿನಗೆ ಚಿನ್ನ ಬೇಕಾ? ಅದು ಅಲ್ಲಿ ಕಾಣ್ತಾ ಇದೆ ಅಲ್ಲ ಐಸು, ಅದ್ರ ಮೇಲೆ ನಿಂತ್ಕೋ, ಅದ್ರ ಮೇಲೆ ನಿಂತ್ಕೊಂಡ್ರೆ ನಿನಗೆ ಚಿನ್ನ ಕೊಡ್ತೀನಿ. ಏನು, ನಾನು ಆ ಐಸ್ ಮೇಲೆ ನಿಲ್ಬೇಕಾ? ನಿನ್ಗೇನಾದ್ರೂ ಬುದ್ಧಿ ಇದೆಯಾ? ಅದು ಕೂಡ ನೀನು ಹೇಳುವ ತನಕ. ನಿನಗೆ ಚಿನ್ನ ಬೇಕು ಅಂದ್ರೆ ನಾನು ಹೇಳಿದ ಹಾಗೆ ಮಾಡ್ಬೇಕು, ಇಲ್ಲ ಅಂದ್ರೆ ಹೇಗೆ ಬಂದೋ ಹಾಗೇನೆ ತಿರುಗಿ ಹೋಗ್ಬಿಡು, ನಿನಗೇನೆ ಒಳ್ಳೇದು. ನಾನು ಹೇಳಿದ ಹಾಗೆ ಮಾಡ್ಲಿಲ್ಲ ಅಂದ್ರೆ ಚಿನ್ನ ಕೊಡೋದಿಲ್ಲ. ಚಿನ್ನ ಕೊಡ್ತೀಯೋ ಇಲ್ವೋ ನನ್ ಬಗ್ಗೆ ನಿಂಗೆ ಗೊತ್ತಿಲ್ಲ. ನೀನು ಎಲ್ಲಿದ್ದೀಯ ಅಂತ ತಿಳ್ಕೊಂಡು ನೀನ್ ಮಾತಾಡು. ನೀವು ಹೇಳಿದ ಹಾಗೇನೆ ಮಾಡ್ಬೇಕಾ? ಚಿನ್ನಕ್ಕೋಸ್ಕರ ನಾನು ಹೇಳಿದ ಹಾಗೇನೆ ಮಾಡ್ಲೇಬೇಕು. ಹಾಗೆ ಹೇಳಿದಾಗ ಭಾಗ್ಯ ಅದರ ಮೇಲೆ ನಿಂತ್ಲು. ಅದರ ಮೇಲೆ ನಿಂತ ತಕ್ಷಣ ಬಿಳಿಯಾಗಿದ್ದ ಭಾಗ್ಯ ಕಪ್ಪಾಗಿದ್ಲು. ಅದನ್ನ ನೋಡಿದ ತಕ್ಷಣ ಅವಳಿಗೆ ಗೊಂದಲವಾಯಿತು. ಅಯ್ಯೋ, ಏನಿದು? ಬಿಳಿಯಾಗಿ ಇದ್ದ ನಾನು ಕಪ್ಪಾಗಿ ಬದಲಾಗಿದ್ದೀನಿ, ನನಗೆ ಏನಾಯ್ತು? ನೀನು ಚಿನ್ನದ ಮೇಲೆ ಇರುವ ಆಸೆಯಿಂದ ಬಾವಿಯೊಳಗೆ ಹಾರಿದೆ, ಆದ್ರೆ ನಿನ್ನ ಆಲೋಚನೆ ತಪ್ಪು, ಅದಕ್ಕೇನೆ ನಿನಗೆ ಕಪ್ಪು ಬಣ್ಣ ಬಂದಿರೋದು. ನಾನು ಈ ಕಪ್ಪು ಬಣ್ಣ ಹೋಗಿ ಬಿಳಿಯಾಗಿ ಕಾಣ್ಬೇಕು ಅಂದ್ರೆ ಇರೋದ್ರಲ್ಲಿನೇ ಸಂತೋಷವಾಗಿ ಜೀವನ ಮಾಡ್ಬೇಕು, ಆವಾಗ್ಲೇ ನೀನು ಬದ್ಲಾಗೋದು. ಅರ್ಥ ಆಯ್ತಮ್ಮ, ಮನುಷ್ಯರು ಇರೋದಕ್ಕೆ ಬಿಟ್ಬಿಟ್ಟು ಇಲ್ಲದಿರುವುದನ್ನು ಹುಡುಕಾಡಿ ಆಸೆ ಪಡಬಾರ್ದು. ಇಂದಿನಿಂದ ಇರೋದ್ರಲ್ಲೇ ಬದುಕ್ತೀನಿ, ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡ್ಕೊಂಡು ಚೆನ್ನಾಗಿರ್ತೀನಿ. ನೀನು ಮಾಡುವ ಒಳ್ಳೆ ಕೆಲಸಗಳಿಂದ ನಿನ್ನ ಬಣ್ಣ ಬದಲಾಗುತ್ತೆ. ಹೀಗೆ ವಯಸ್ಸಾದ ಅಜ್ಜಿ ಹೇಳಿದಾಗ ಭಾಗ್ಯ ಮಾತನ್ನು ಕೇಳಿದ್ಲು. ಆನಂತರ ತಿರುಗಿ ಮನೆಗೆ ಬಂದ್ಲು. ಕಪ್ಪಾಗಿರುವ ಅತ್ತೆಯನ್ನು ನೋಡಿ ಪಲ್ಲವಿ ಅಸಹ್ಯ ಪಡದೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಅಂದಿನಿಂದ ಭಾಗ್ಯ ಸೊಸೆಯ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಮಗಳ ಹಾಗೆ ನೋಡ್ಕೊಳ್ತಾ ಇದ್ರು.